ಓಂ ಮಹಾಪಂಚಭೂತ ದೈವೇ ನಮಃ. ಸರ್ವರಿಗೂ ಶುಭವಾಗಲಿ. ಪ್ರಿಯ ವೀಕ್ಷಕರೇ, ಒಬ್ಬ ಮನುಷ್ಯನಲ್ಲಿ ಅಂದರೆ ಪ್ರತಿಯೊಂದು ಜೀವರಾಶಿಗಳಲ್ಲಿ 9 ಕೋಟಿ ಜೀವರಾಶಿಗಳಲ್ಲಿ 3 ಶರೀರಗಳಿದೆ. ಒಂದು ಸ್ಥೂಲ ಶರೀರ, ಅಂದರೆ ನಮಗೆ ಕಣ್ಣಿಗೆ ಕಾಣುವಂತಹ ಹೊರಗಿನ ದೇಹ, ಇದು ಸ್ಥೂಲ ಶರೀರ. ನಮ್ಮ ಕಣ್ಣಿಗೆ ಕಾಣದ ಒಳಗಿನ ದೇಹ, ಇದು ಸೂಕ್ಷ್ಮ ಶರೀರ. ಈ ಸ್ಥೂಲ ಶರೀರ ಮತ್ತು ಈ ಸೂಕ್ಷ್ಮ ಶರೀರಗಳ ಒಳಗೆ ಮತ್ತೊಂದು ಮೂರನೆಯ ಶರೀರ ಇದೆ, ಅದು ಕಾರಣಿ ಶರೀರ. ಸ್ಥೂಲ ಶರೀರ ಅಂದರೆ ಏನು ಅಂತ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಹೊರಗಿನಿಂದ ನೋಡೋಕ್ಕೆ ಕಾಣುವಂತಹ ಇಡೀ ದೇಹ ನಂಬರ್ 1. ನಂಬರ್ 2 ಸೂಕ್ಷ್ಮ ಶರೀರ, ಇದು ದೇಹದ ಒಳಭಾಗದಲ್ಲಿ ನಮ್ಮ ಕಣ್ಣಿಗೆ ಗೋಚರವಾಗದಿರುವಂತಹ ಶರೀರ. ಅದರಲ್ಲಿ 5 ಪ್ರಾಣಗಳು, ಪ್ರಾಣ, ಅಪಾನ, ಸಮಾನ, ಉದಾನ ಮತ್ತು ವ್ಯಾನ ಅನ್ನುವಂತಹ ಸೂಕ್ಷ್ಮ ಶರೀರಗಳು. ಈ ಸೂಕ್ಷ್ಮ ಶರೀರಗಳಲ್ಲಿ ಮತ್ತೆ 5 ಅಂದರೆ ಮಹಾಪಂಚಪ್ರಾಣಗಳಲ್ಲಿ ಉಪಪಂಚಪ್ರಾಣಗಳು ಅಂತ ಬರುತ್ತೆ. ಆ ಉಪಪಂಚಪ್ರಾಣಗಳಲ್ಲಿ ನಾಗ, ಕೂರ್ಮ, ಕೃಕಲ, ದೇವದತ್ತ ಮತ್ತು ಧನಂಜಯ ಅನ್ನುವಂತಹ 5 ಉಪಪಂಚಪ್ರಾಣಗಳು. ಮಹಾಪಂಚಪ್ರಾಣಗಳು 5, ಉಪಪಂಚಪ್ರಾಣಗಳು 5. ಈ 10 ಪ್ರಾಣಗಳು ಏನಿದೆ ಇದು ಸೂಕ್ಷ್ಮ ಶರೀರ, ಅಂದರೆ ಜನರ ಕಣ್ಣಿಗೆ ಹೊರಗಿನ ಪ್ರಪಂಚಕ್ಕೆ ಕಾಣಕ್ಕೆ ಆಗದಿರುವಂತಹ ಸೂಕ್ಷ್ಮ ಶರೀರ. ಈ ಮಹಾಪಂಚಪ್ರಾಣಗಳಿಂದ ಆಗಿರುವಂತಹದ್ದು ಈ ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರ. ಈ ಮಹಾಪಂಚಪ್ರಾಣಗಳು ಯಾವ್ಯಾವುದು? ಒಂದು ಪೃಥ್ವಿ, ಮತ್ತೊಂದು ಆಕಾಶ, ಮತ್ತೊಂದು ಮೂರನೇದು ಗಂಗೆ, ನಾಲ್ಕನೇದು ವಾಯು, ಐದನೇದು ಸೂರ್ಯ. ಇಲ್ಲಿ ಪ್ರಾಣವನೇ ಬಂದು ಸೂರ್ಯ, ಸೂರ್ಯ ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವಲ್ಲ, ಇಡೀ ಯೂನಿವರ್ಸಲ್, ಇಡೀ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣರಾದಂತಹ ಸತ್ಯವಾದ ಈ ದೇವತೆಗಳು ಏನಿದ್ದಾರೆ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಇಡೀ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣಕರ್ತರಾದ ಈ ಐದು ದೈವಗಳೇನಿದೆ, ಈ ಐದು ದೈವಗಳು ಈ ಪಂಚಪ್ರಾಣದ ರೂಪದಲ್ಲಿ ನಮ್ಮ ದೇಹಕ್ಕೆ ಕಾರಣರಾಗಿರುವಂತಹದ್ದು. ಅದಕ್ಕೆ ನಾನು ಹೇಳಿದ್ದು ಇದು ಮಹಾಪಂಚಭೂತಗಳಿಂದ ಆಗಿರುವಂತಹ ದೇಹ. ಮಹಾಪಂಚಭೂತಗಳು ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಈ ಐದು ದೇವತೆಗಳು ಶಿವಪಾರ್ವತಿಯ ರೂಪದಲ್ಲಿ ಒಂದು ಗಂಗೆ ಮತ್ತು ಪೃಥ್ವಿ, ಇದು ಸ್ತ್ರೀಶಕ್ತಿ ರೂಪದಲ್ಲಿ, ವಾಸುದೇವ ಮತ್ತು ಸೂರ್ಯದೇವ ಪುರುಷ ರೂಪದಲ್ಲಿ, ಈ ಎರಡರ ಸಮಾಗಮ ಆಗುವಂತಹ ಆಕಾಶ ಖಾಲಿ ಜಾಗ ಏನಿದೆ ಇದು ಕೂಡ ನಮ್ಮ ದೇಹದಲ್ಲಿ ಈ ಮಹಾಪಂಚಭೂತಗಳಿಂದ ಮಹಾಪಂಚಪ್ರಾಣಗಳಿಂದ ಆಗಿರುವಂತಹ ಈ ಸ್ಥೂಲ ಶರೀರ ಮತ್ತು ಈ ಸೂಕ್ಷ್ಮ ಶರೀರ. ಈ ಸ್ಥೂಲ ಶರೀರ ಮತ್ತು ಈ ಸೂಕ್ಷ್ಮ ಶರೀರ ಬರೋದಕ್ಕೆ ಮತ್ತೊಂದು ಶರೀರ ಇದೆ, ಅದೇ ಕಾರಣ ಶರೀರ, ಕಾರಣಿ ಶರೀರ. ಅಂದರೆ ಒಬ್ಬ ವ್ಯಕ್ತಿ, ಫಾರ್ ಎಕ್ಸಾಂಪಲ್ ನಾನು ಈ ಭೂಮಿಗೆ ಬರಬೇಕಾದ್ರೆ ಕಾರಣ ಏನು? ನನ್ನ ಹಿಂದಿನ ಹಲವಾರು ಜನ್ಮಗಳ ಪಾಪ ಅಥವಾ ಪುಣ್ಯ, ಈ ಆಧಾರದ ಮೇಲೆ ಈ ಮಹಾಪಂಚಭೂತಗಳು ಕ್ಯಾಲ್ಕುಲೇಟ್ ಮಾಡಿ ನನಗೆ ಮನುಷ್ಯ ಜನ್ಮವನ್ನು ಕೊಟ್ಟಿವೆ. ಯಾಕೆ ಅಂದರೆ ನಾನು ವೀರತ್ತಯ್ಯ ಮತ್ತು ಗೌರಮ್ಮನವರ ಗರ್ಭ ಸಂಜಾತದಲ್ಲಿ ಹುಟ್ಟಬೇಕಾದ್ರೆ, ನಾನು ಈ ಭೂಮಿಗೆ ಬರಬೇಕಾದ್ರೆ ಕಾರಣ ಇದೆ. ನಾನು ಈ ವೀರತ್ತಯ್ಯ ಮತ್ತು ಗೌರಮ್ಮನವರ ಗರ್ಭ ಸಂಜಾತದಲ್ಲೇ ಹುಟ್ಟಬೇಕು ಅನ್ನೋದು ವಿಧಿಲಿಖಿತ ಇದೆ. ನಾನು ಈ ಭೂಮಿಗೆ ಬರಬೇಕಾದ್ರೆ ಹಲವಾರು ಕಾರಣಗಳಿದೆ. ಅದೇ ರೀತಿ ನನ್ನ ಜೊತೆ ಬರುವಂತಹ, ಅಂದರೆ ನನ್ನ ತಾಯಿಯ ಗರ್ಭ ಸಂಜಾತದಲ್ಲಿ ನನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟದಂತಹ 4 ಜನ ಅಕ್ಕಂದಿರು, ಇಬ್ಬರು ಅಣ್ಣಂದಿರು, ಅವರ ಜೊತೆಯಲ್ಲಿ ನಾನು ಬಂದಿರುವುದಕ್ಕೂ ಕೂಡ ಕಾರಣ ಇದೆ. ಇದೆಲ್ಲದಕ್ಕೂ ಕಾರಣ ಹಲವಾರು ಕಾರಣಗಳಿದೆ. ಅದನ್ನು ನಾನು ಇನ್ಡೆಪ್ತ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಅಂದರೆ ಕಾರಣ ಇಲ್ಲದೆ ನಾವು ಯಾರೂ ಕೂಡ ಈ ಭೂಮಿಯ ಮೇಲೆ ಬರುವುದಿಲ್ಲ. ಕಾರಣ ಇಲ್ಲದೆ ನಾವು ಆ ತಂದೆ ತಾಯಿಗಳ ಹೊಟ್ಟೆನಲ್ಲಿ ಆ ಗರ್ಭ ಸಂಜಾತದಲ್ಲಿ ಹುಟ್ಟುವುದಿಲ್ಲ. ಕಾರಣ ಇಲ್ಲದೆ, ಋಣಗಳು ಇಲ್ಲದೆ ಅಕ್ಕ ತಂಗಿಯರು ನಮ್ಮ ಜೊತೆ ಹುಟ್ಟುವುದಿಲ್ಲ. ಹಾಗಾಗಿ ನಾವು ಮಾಡುವಂತಹ ಪ್ರತಿ ಒಂದು ಕೆಲಸಕ್ಕೂ ಕೂಡ ಕಾರಣ ಇರ್ತದೆ. ಹಾಗಾಗಿ ಈ ದಿನ ನಮ್ಮ ತಾಯಿಯಾದಂತಹ ಗೌರಮ್ಮನವರ 11ನೇ ತಿಂಗಳ 11 ತಿಂಗಳಾಗಿದೆ. ಅವರು ಈ ಸೂಕ್ಷ್ಮ ಸ್ಥೂಲ ಶರೀರ ಮತ್ತು ಈ ಸೂಕ್ಷ್ಮ ಶರೀರವನ್ನು ಬಿಟ್ಟು ಅವರು ಲಿಂಗೈಕ್ಯರಾಗಿ, ಅದರ ಜೊತೆಗೆ ನಮ್ಮ ತಂದೆಯವರು ಮೊದಲು, ಆನಂತರ ನಮ್ಮ ತಾಯಿಯವರು, ಆನಂತರ ಈ 2 ದಿನದ ಹಿಂದೆ ಸೋಮವಾರ ನನ್ನ ಅಕ್ಕನವರಾದರು, ಅಕ್ಕನವರು ಲಿಂಗೈಕ್ಯರಾಗಿದ್ದಾರೆ. ಈ ಬ್ರಹ್ಮಾಂಡದಲ್ಲಿ ಮನುಷ್ಯನಲ್ಲಿ, ಇಡೀ ಎಕ್ಸ್ಪೆಷಲಿ ಮನುಷ್ಯನಲ್ಲಿ ದೈವ ಋಣ, ಮಾತೃ ಋಣ, ಪಿತೃ ಋಣ, ನಾಲ್ಕನೇ ಋಣ ಬಂದು, ಮೊದಲನೇದು ದೈವ ಋಣ, ಮಾತೃ ಋಣ, ಪಿತೃ ಋಣ, ಭಾತೃ ಋಣ ಅಂತ ಬರ್ತದೆ. ಇದು ಕೋಟ್ಯಾಂತರ ಜನಕ್ಕೆ ಗೊತ್ತೇ ಇಲ್ಲ. ಭಾತೃ ಋಣಗಳು, ನಾವು ಹೇಗೆ ಈ ದೈವ ಋಣಗಳನ್ನು ತೀರಿಸಲೇಬೇಕು, ತಂದೆ ತಾಯಿಗಳ ಋಣಗಳನ್ನು ತೀರಿಸಲೇಬೇಕು, ಅವರ ಋಣಗಳ ಯಾವುದೇ ಕಾರಣಕ್ಕೂ ಇಟ್ಕೋಬಾರ್ದು. ಅದೇ ರೀತಿ ಭಾತೃ ಋಣ ಅಂತ ಬರ್ತದೆ. ಅಂದರೆ ನನ್ನ ಜೊತೆಯಲ್ಲಿ ನನ್ನ DNA ಹಂಚಿಕೊಂಡು, ನನ್ನ ತಂದೆ ತಾಯಿಯವರ ರಕ್ತವನ್ನು ಹಂಚಿಕೊಂಡು, ನನ್ನ ತಾಯಿಯ ಗರ್ಭ ಸಂಜಾತದಿಂದ ನನ್ನ ಜೊತೆಯಲ್ಲಿ ಹುಟ್ಟಿದಂಥವರಿಗೆ ಭಾತೃ ಋಣಗಳು ಅಂತ ಹೇಳ್ತೀವಿ. ಇದು ಅಷ್ಟೇ, ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಇದು ಸೂಕ್ಷ್ಮವಾದ ವಿಚಾರ, ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಇದು ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ಹಾಗೆ ಹಲವಾರು ಈ ಶಾಸ್ತ್ರಗಳನ್ನು, ಅಂದರೆ ನಮ್ಮ ಮಹರ್ಷಿಗಳು ಕಾಲದಿಂದ ಬಂದಂತಹ, ದೈವದಿಂದ ಮಹಾಪಂಚಭೂತಗಳಿಂದ ಬಂದಂತಹ ನಿಜವಾದಂತಹ ಈ ಒಂದು ಸಾಮವೇದ, ಅಥರ್ವರ್ಣ ವೇದ, ಋಗ್ವೇದ, ಯಜುರ್ವೇದ, ಅದೇ ರೀತಿ ಹಲವಾರು ಪುರಾಣಗಳು, ಉಪನಿಷತ್ತುಗಳು ಇದೆ. ಆ ಉಪನಿಷತ್ತುಗಳನ್ನು ಓದಿದ್ರೆ, ಅದನ್ನು ತಿಳ್ಕೊಂಡ್ರೆ, ಅದರ ಜೊತೆಗೆ ಯೋಗ, ಧ್ಯಾನ, ಪ್ರಾಣಾಯಾಮ, ಇದರಲ್ಲಿ ಕುಂಡಲಿನಿ ಅನ್ನ ನಾವು ಜಾಗೃತ ಮಾಡಿಕೊಂಡ್ರೆ, ಅಂದರೆ ನಮ್ಮ ಈ ನಮ್ಮದು ಏನಿದು ಪಂಚೇಂದ್ರಿಯಗಳಿದೆ, ಪಂಚೇಂದ್ರಿಯಗಳು ಜೊತೆಗೆ ಆರನೇ ಸೆನ್ಸ್ ಅಂತಿದೆ ಆಜ್ಞಾಚಕ್ರದಲ್ಲಿ ಆರನೇ ಸೆನ್ಸ್, ಇದನ್ನು ನಾವು ಜಾಗೃತ ಮಾಡಿಕೊಂಡ್ರೆ ಇದೆಲ್ಲದರ ಒಂದು ತಿಳುವಳಿಕೆ ನಿಮಗೆ ಬರ್ತದೆ. ಸೊ ಹಾಗಾಗಿ ಅವರಿಗೆ ಇವತ್ತಿನ ದಿನ ಒಂದು ನೈವೇದ್ಯವನ್ನು ಮಾಡಬೇಕಾಗಿತ್ತು. ಆ ಪ್ರಯುಕ್ತ ನಾನು ನಿಮ್ಮ ಮುಂದೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋತಿದ್ದೀನಿ. ತುಂಬ ಜನ ಅವಾಗವಾಗ ಕಾಮೆಂಟ್ಸ್ ಮಾಡ್ತಾಯಿದ್ರಿ. ಮೊದಲನೇ ಪ್ರಶ್ನೆ, ಸತ್ತವರು ಬಂದು ನಾವು ಏನು ಇಲ್ಲಿ ಎಡೆ ಅಥವಾ ಪ್ರಸಾದ ಅಥವಾ ಅನ್ನ ಅಥವಾ ನಾರಿಕೇಳ ಅಥವಾ ಹಣ್ಣುಗಳು, ಅಂದರೆ ಶ್ರೇಷ್ಠವಾದದ್ದು ಯಾವುದೇ ದೈವಕ್ಕಾಗಲಿ, ಮಹಾಪಂಚಭೂತಗಳಿಗಾಗಲಿ, ಪಿತೃದೇವತೆಗಳಿಗಾಗಲಿ ಶ್ರೇಷ್ಠವಾದದ್ದು ಒಂದು ನಾರಿಕೇಳ, ಅಂದರೆ ಕದಂಬ.
ನಾರಿಕೇಳ, ತೆಂಗಿನಕಾಯಿ ಮತ್ತು ಬಾಳೆಹಣ್ಣು, ವೀಳ್ಯದೆಲೆ, ಇದು ಮೊದಲು ನಾವು ನೈವೇದ್ಯ ಮಾಡಬೇಕಾಗಿರುವಂತಹದ್ದು ಶ್ರೇಷ್ಠವಾದಂತಹದ್ದು. ಆ ನಂತರದಲ್ಲಿ ನಾವು ಏನು ಅನ್ನ ಅಂತ ಹೇಳಿರ್ತೀವಿ, ಈ ಅನ್ನವನ್ನು ನೈವೇದ್ಯ ಮಾಡಬೇಕಾಗಿರುವಂತಹದ್ದು. ಯಾಕೆಂದರೆ ಈ ದೇಹ ಆಗಿರುವುದು ಮೊದಲು ಅನ್ನಮಯ ಕೋಶದಿಂದ, ಇಡೀ ದೇಹ ಆಗುವುದು ಅನ್ನಮಯ ಕೋಶದಿಂದ. ಈ ಅನ್ನಮಯ ಕೋಶದಿಂದನೇ ಪ್ರಾಣಮಯ ಕೋಶ ಬರುವುದು, ಪ್ರಾಣಮಯ ಕೋಶದಿಂದ ಮನೋಮಯ ಕೋಶ ಬರುವಂತಹದ್ದು, ಈ ಮನೋಮಯ ಕೋಶದಿಂದ ಜ್ಞಾನಮಯ ಕೋಶ ಬರುವಂತಹದ್ದು, ಅದನ್ನು ವಿಜ್ಞಾನಮಯ ಕೋಶ ಅಂತ ಕೂಡ ಹೇಳ್ತೀವಿ. ಈ ವಿಜ್ಞಾನಮಯ ಕೋಶದಿಂದ ಆನಂದಮಯ ಕೋಶ ಬರುವುದು. ಹಾಗಾಗಿ ನಾವು ಈ ನೈವೇದ್ಯವನ್ನು ಸತ್ತವರು ತಿಂತಾರೆ ಅಂತಲ್ಲ. ಪಾಯಿಂಟ್ ನಂಬರ್ 1, ಸತ್ತವರು ಅಂದರೆ ಈ ದೇಹವನ್ನು, ಈ ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರವನ್ನು ಕಾರಣಾಂತರದಿಂದ ಬಂದು ನಮ್ಮ ಎಲ್ಲ ಕಾರಣಗಳು ಋಣಗಳನ್ನು ಸಂದಾಯ ಮಾಡಿಕೊಂಡು ಅಥವಾ ಉಳಿಸ್ಕೊಂಡು ನಮ್ಮ ಕಾಲ ಮುಗಿದ ಮೇಲೆ ಕಾಲನ ಕರೆಗೆ ಹೋಗೊಟ್ಟು ಹಲವಾರು ಕಾರಣಾಂತರಗಳಿಂದ ನಮ್ಮ ಇಲ್ಲಿ ಭೂಮಿಯ ಮೇಲೆ ಅನ್ನದ ಋಣ ಮತ್ತು ಭೂಮಿಯ ಋಣ ಮುಗಿದ ತಕ್ಷಣ ನಾವು ಈ ದೇಹವನ್ನು ತ್ಯಾಗ ಮಾಡ್ತೀವಲ್ಲ, ಇಂತಹ ವ್ಯಕ್ತಿಗಳು, ಇಂತಹ ಆತ್ಮ ಮತ್ತೆ ಬಂದು ನಾವು ಇಟ್ಟಂತಹ ನೈವೇದ್ಯವನ್ನು, ಅನ್ನವನ್ನು ಅಥವಾ ಫಲಪುಷ್ಪಗಳನ್ನು, ನೀರನ್ನು ಸೇವನೆ ಮಾಡುತ್ತಾ ಅಂಥೇಳಿ ಹರಿಹರದಿಂದ ಒಬ್ಬರು, ಇಬ್ಬರು, ಮೂರು ಜನ ನನಗೆ ಕ್ವಶನ್ ಮಾಡಿದ್ರಿ. ಅದಕ್ಕೆ ನಾನು ಉತ್ತರ ಕೊಟ್ಟಿರಲಿಲ್ಲ, ಇವತ್ತು ಹೇಳ್ತೀನಿ. ಇದಕ್ಕೆ ಉತ್ತರ ನೋಡಿ, ಈ ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರದಲ್ಲಿ ಮಹಾಪಂಚಭೂತಗಳಿಂದ ಆದಂತಹ ಮಹಾಪಂಚಪ್ರಾಣಗಳು ಐದು, ಉಪ ಪಂಚಪ್ರಾಣಗಳು ಐದು ಇದೆ ಅಂತ ನಾನು ಹೇಳಿದ್ದೀನಿ. ಯಾವಾಗ ನಮ್ಮ ಋಣ ಈ ಜನ್ಮದಲ್ಲಿ ಮುಗಿಯುತ್ತೋ, ಅಂದರೆ ನಾವು ಬಂದ ಕೆಲಸಗಳೆಲ್ಲ ನಾವು ಮುಗಿಸ್ತೀವೋ, ಆ ಕ್ಷಣದಲ್ಲಿ ನಮಗೆ ಇಲ್ಲಿ ಈ ಸ್ಥೂಲ ಶರೀರದಲ್ಲಿ ಮತ್ತು ಸೂಕ್ಷ್ಮ ಶರೀರದಲ್ಲಿ ಜಾಗ ಇರುವುದಿಲ್ಲ. ಸೂಕ್ಷ್ಮ ರೂಪದಲ್ಲಿರುವಂತಹ ಆತ್ಮ ಈ ಮಹಾಪಂಚಭೂತಗಳಲ್ಲಿ ಲೀನವಾಗೋಗ್ತದೆ. ಅದಕ್ಕೆ ಹೇಳೋದು, ನಾವು ಮಾಡುವಂತಹದ್ದು ಪ್ರತಿ ಒಂದನ್ನು ಕೂಡ ಈ ಒಂದು ಸಂಸ್ಕಾರಗಳನ್ನು ತಿಳ್ಕೊಂಡಿರಬೇಕು ಅಂತೇಳಿ. ಆಯಿತು, ಈ ಸ್ಥೂಲ ಶರೀರವನ್ನು ದೇಹ ಬಿಟ್ಟ ಆಯಿತು, ಈ ದೇಹವನ್ನು ಆತ್ಮ ಬಿಟ್ಟಾಯಿತು. ಮಹಾಪಂಚಪ್ರಾಣಗಳು ಮತ್ತು ಉಪ ಪಂಚಪ್ರಾಣಗಳು ಮತ್ತು 10 ಪ್ರಾಣಗಳು ಈ ಸ್ಥೂಲ ಶರೀರವನ್ನು ಬಿಟ್ಟು ಹೋಗಾಯಿತು. ಈ ಮಹಾಪಂಚಭೂತಗಳಲ್ಲಿ ಮತ್ತೆ ಲೀನ ಆಗಾಯಿತು. ಲೀನವಾದಂತಹ ಪ್ರಾಣ ಮತ್ತೆ ಬಂದು ನಾವು ಕೊಟ್ಟಂತಹ ಆಹಾರವನ್ನು ಸೇವಿಸುತ್ತಾ ಅನ್ನುವುದು ನಿಮ್ಮ ಪ್ರಶ್ನೆ. ನೋಡಿ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ಹಾಗೆ ಹೇಳಿದ್ದೀನಿ, ಅನ್ನಮಯ ಕೋಶ, ಪ್ರಾಣಮಯ ಕೋಶ.
ಸೊ ಅದೇ ರೀತಿ ಮನೋಮಯ ಕೋಶ, ಜ್ಞಾನಮಯ ಕೋಶ, ಆನಂದಮಯ ಕೋಶಗಳನ್ನು ಒಳಗೊಂಡಂತಹ ಈ ಸ್ಥೂಲ ಶರೀರದಲ್ಲಿ ಇದ್ದಾಗ ಮಾತ್ರ ನಮಗೆ ಈ ಅನ್ನಮಯ ಕೋಶಕ್ಕೆ ಈ ಪ್ರಾಣಮಯ ಕೋಶ ಅಲ್ಲಿ ಇರಬೇಕು ಅಂದರೆ ಅನ್ನಮಯ ಕೋಶ ಆ್ಯಕ್ಟಿವ್ ಆಗಿರಬೇಕು. ಅಂದರೆ ಇಡೀ ದೇಹಕ್ಕೆ ಒಂದು ಎನರ್ಜಿ ಬೇಕಾಗ್ತದೆ. ಅದಕ್ಕೆ ನಾವು ಹೇಳೋದು ಅನ್ನ ಬ್ರಹ್ಮ ಅಂತ. ಅನ್ನವನ್ನು ನಾವು ತುಂಬ, ಏಕೆಂದರೆ ಈ ಅನ್ನಮಯ ಕೋಶದಿಂದನೇ ಈ ಪ್ರಾಣಮಯ ಕೋಶಗಳು ಇರುವಂತಹದ್ದು. ಇಡೀ ನಮ್ಮ ದೇಹದ ಪ್ರತಿಯೊಂದು ಸೆಲ್ಗಳು, ಆರ್ಗನ್ಗಳು ಇಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂದರೆ, ಜೀವಂತವಾಗಿರಬೇಕು ಅಂದರೆ, ಈ ಮಹಾಪಂಚಪ್ರಾಣಗಳು, ಉಪಪಂಚಪ್ರಾಣಗಳು ಇರಬೇಕು ಅಂದರೆ ಅನ್ನ ಬ್ರಹ್ಮ, ಅನ್ನಮಯ ಕೋಶ ಆಗಿರ್ತದೆ. ಯಾವಾಗ ನಾವು ಸ್ಥೂಲ ಶರೀರದಲ್ಲಿರ್ತೀವಿ ಆವಾಗ ಅನ್ನದ ಅವಶ್ಯಕತೆ ಇರ್ತದೆ, ನೀರಿನ ಅವಶ್ಯಕತೆ ಇರ್ತದೆ, ಮಹಾಪಂಚಭೂತಗಳ ಅವಶ್ಯಕತೆ ಇರ್ತದೆ. ಈ ಸ್ಥೂಲ ಶರೀರವನ್ನು ಬಿಟ್ಟ ಕ್ಷಣದಿಂದ ನಮಗೆ ಆತ್ಮ ಪರಮಾತ್ಮನಲ್ಲಿ ಮಹಾಪಂಚಭೂತಗಳಲ್ಲಿ ಲೀನವಾಗಿ ಕರಗೋಗಿ ಸೇರಿಕೊಂಡಾಗ ನಮಗೆ ದೇಹ ಇರುವುದಿಲ್ಲ ಈ ಜನ್ಮದಲ್ಲಿ. ಸೊ ನಿಮ್ಮ ಕ್ವಶನ್ ನಂಬರ್ 2 ಹೋಗ್ತೀನಿ. ಸೊ ಹಾಗಾಗಿ ಈ ಜನ್ಮದಲ್ಲಿ ಇನ್ನೊಬ್ಬರು ಕೇಳಿದ್ರಿ, ಪಾಪ ಪುಣ್ಯ ಅನ್ನೋದು ಇದೆಯಾ? ಹೌದು, ನಾವು ಈ ಜನ್ಮದಲ್ಲಿ ನಾವು ಬಂದಂತಹ ಕಾರಣ ಏನು, ಆ ಕಾರಣ ಯಾವ ಋಣಗಳು, ಯಾರ್ಯಾರ ಋಣಗಳು, ತಂದೆಯ ಋಣ, ತಾಯಿಯ ಋಣ, ದೈವ ಋಣ, ಭಾತೃ ಋಣ, ಋಷಿ ಋಣ, ಈ ಎಲ್ಲ ಗುರು ಋಣ, ಈ ಋಣಗಳನ್ನು ತೀರಿಸ್ತೇನೆ ನಾವು ಈ ದೇಹವನ್ನು ತ್ಯಾಗ ಮಾಡಿದಾಗ ಮತ್ತೆ ನಮಗೆ ನಾವು ಮಾಡಿದ ಪಾಪಕ್ಕೆ ಅನುಗುಣವಾಗಿ ನರಕಕ್ಕೆ ಆ ಕ್ಷಣದಲ್ಲೇ ಕಳಿಸಲಾಗುತ್ತದೆ. ಪುಣ್ಯಾತ್ಮರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಮತ್ತೆ ಈ ನರಕದಲ್ಲೂ ಇರದೆ ಈ ಸ್ವರ್ಗದಲ್ಲೂ ಇರದೆ ಕೆಲವೊಂದು ಕಾರಣಗಳಿಂದ ತತ್ಕ್ಷಣ ಈ ದೇಹವನ್ನು ತ್ಯಾಗ ಮಾಡಿದ ತಕ್ಷಣ ಮತ್ತೊಂದು ದೇಹವನ್ನು ನಿಮ್ಮ ಪ್ರಾಣ ಸೇರಬೇಕಾಗಿ ಬರ್ತದೆ. ಆಗ ಈ ದೇಹ ಬಿಟ್ಟರೆ ಅಂತ ಇಟ್ಕೊಳ್ಳಿ, ಈ ಕ್ಷಣದಲ್ಲಿ ಬಿಟ್ಟರೆ ಅದಕ್ಕೆ ಕಾರಣ ಇರ್ತದೆ. ನೀವು ಮತ್ತೊಂದು ದೇಹವನ್ನು ಈ ನಿಮ್ಮ ಪ್ರಾಣ ಅಥವಾ ಆತ್ಮ ಸೇರ್ಕೋಬೇಕಾಗ್ತದೆ. ಈ ಕಾರಣದಿಂದ ಈ ಮಹಾಪಂಚಭೂತಗಳು ಈ ಸ್ಥೂಲ ಶರೀರವನ್ನು ನಿಮ್ಮಿಂದ ಬಿಡಿಸ್ತವೆ. ಈ ಸ್ಥೂಲ ಶರೀರ ಬಿಟ್ಟ ತಕ್ಷಣ ಹಲವಾರು ಕಾರಣಾಂತರಗಳಿಂದ ಹಲವಾರು ಋಣಗಳ ನೀವು ಬೇರೆ ಕಡೆ ತೀರಿಸಬೇಕಾಗಿರುವುದರಿಂದ ಸೊ ಈ ದೇಹವನ್ನು ಬಿಟ್ಟ ತಕ್ಷಣ ನಿಮ್ಮ ಆತ್ಮ ಮತ್ತೊಂದು ದೇಹದಲ್ಲಿ ಸೇರ್ಕೋಬೇಕಾಗ್ತದೆ.
ಅದು ಮನುಷ್ಯನ ದೇಹನೇ ಅಂತಲ್ಲ, 9 ಕೋಟಿ ಜೀವರಾಶಿಗಳಲ್ಲಿ ನಿಮ್ಮ ಪಾಪ ಮತ್ತು ಪುಣ್ಯಕ್ಕೆ ಅನುಗುಣವಾಗಿ ನೀವು ಜಲಚರಗಳಿರಬಹುದು, ನೀರಿನಲ್ಲಿ ವಾಸಿಸುವಂತಹ ಎಲ್ಲ ಪ್ರಾಣಿಗಳಲ್ಲಿ ಯಾವುದಾದ್ರೂ ಹೊಂದಿರಬಹುದು, ಅಥವಾ ಆಕಾಶದಲ್ಲಿ ಹಾರಾಡುವಂತಹ, ಆಕಾಶದಲ್ಲಿ ಸಂಚರಿಸುವಂತಹ, ಗಾಳಿಯಲ್ಲಿ ಸಂಚರಿಸುವಂತಹ ಸೂಕ್ಷ್ಮ ಜೀವಿಗಳಿಂದ, ಕ್ರಿಮಿ ಕೀಟಗಳಿಂದ, ಪ್ರಾಣಿ ಪಕ್ಷಿಗಳಿಂದ, ಮನುಷ್ಯನಾದಿ 9 ಕೋಟಿ ಜೀವರಾಶಿಗಳು, ಮಣ್ಣಿನ ಒಳಗಡೆ ಇರುವಂತಹ ಜೀವಿಗಳಿಂದ ಯಾವುದಾದ್ರೂ ಜೀವಿಗಳಿಗೆ ನೀವು ಹೋಗಿ ಸೇರಬೇಕಾಗ್ತದೆ. ಸೊ ಆ ಕ್ಷಣದಲ್ಲಿ ನೀವು ಯಾವುದೇ ಜನ್ಮಗಳಲ್ಲಿ ಇದ್ದರೆ, ಅಂದರೆ ಜನ್ಮಕ್ಕೆ ಬಂದಿದ್ರೆ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗದೆ, ನಿಮಗೆ ಮುಕ್ತಿ ಪ್ರಾಪ್ತಿ ಆಗದೆ, ನರಕ ಅಂದರೆ ಏನು ಅಂದರೆ ನರಕ ಲೋಕ ಅನ್ನೋದು ಬೇರೆ ಎಲ್ಲೂ ಇಲ್ಲ. ನೀವು ಮತ್ತೊಂದು ಆತ್ಮದಲ್ಲಿ ಹೋಗಿ ಸೇರಿಕೊಂಡು ಮತ್ತೆ ಭವಬಂಧನಗಳನ್ನು ಪಡ್ತಿರಲ್ಲ, ಅದೇ ನರಕ. ಇಲ್ಲಿ ಸ್ವರ್ಗ ಅಥವಾ ನರಕ ಅನ್ನೋದರ ಅರ್ಥ ದೇಹ ಬಿಟ್ಟಂತಹ ಆತ್ಮ ಮತ್ತೊಂದು ದೇಹದಲ್ಲಿ ಸೇರುವಂತಹದ್ದು. ಅದಕ್ಕೆ ಕಾರಣ ಇರ್ತದೆ. ಆ ಕಾರಣ ಶರೀರವಾಗಿ ನೀವು ಮತ್ತೊಂದು ದೇಹದಲ್ಲಿ ಯಾವುದೇ ಒಂದು 9 ಕೋಟಿ ಜೀವರಾಶಿಗಳ ಯಾವುದೇ ಒಂದು ಜೀವಿನಲ್ಲಿ, ಪ್ರಾಣಿ ಪಕ್ಷಿ ಗಿಡ ಮರ ಯಾವುದರಲ್ಲಿ ಸೇರಿದ್ರೂ ಕೂಡ ಅದು ನಿಮಗೆ ನರಕ ಅಂತಾನೆ. ಯಾಕೆಂದರೆ ಅದೇ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇಶನಂ, ಅದೇ ನರಕ, ನೋವು, ನಲಿವು, ದುಃಖ, ಹಿಂಸೆ ಎಲ್ಲವನ್ನ ಮತ್ತೆ ಇನ್ನೊಂದು ಜನ್ಮದಲ್ಲಿ ಅನುಭವಿಸ್ಬೇಕಾಗ್ತಲ್ಲ, ಅದೇ ಪಾಪ. ಹಾಗಾದರೆ ಪುಣ್ಯ ಎಲ್ಲಿಂದ ಸಿಗ್ತದೆ? ಸ್ವರ್ಗ ಅಂದರೆ ಯಾವುದು? ನಿಮಗೆ ಮತ್ತೆ ಪುನರ್ಜನ್ಮಗಳು ಬರದ ಹಾಗೆ ಸಿಗುವಂತಹದ್ದೇ ಸ್ವರ್ಗ ಪ್ರಾಪ್ತಿ. ಮೂರನೇ ಕ್ವಶನ್ ಕೇಳಿದರೆ ನಾನು ಎಲ್ಲರಿಗೂ ಇದು ಸಾವಿರಾರು ಕ್ವಶನ್ ಬಂಯಿತು, ಎಲ್ಲರಿಗೂ ಒಟ್ಟಿಗೆ ಸೇರಿಸಿ ಹೇಳ್ಬಿಡ್ತೀನಿ. ಹಾಗಾದರೆ ಸ್ವರ್ಗ ಪ್ರಾಪ್ತಿ ಆಗಬೇಕಾದ್ರೆ ಏನು ಮಾಡಬೇಕು? ಈ ಜನ್ಮದಲ್ಲಿ ನಾವು ಯಾವುದೇ ಋಣಗಳನ್ನು ಇಟ್ಕೋಬಾರ್ದು, ಯಾರದೇ ಋಣವನ್ನು ಇಟ್ಕೋಬಾರ್ದು. ಅದು ಅನ್ನದ ಋಣ, ಮಣ್ಣಿನ ಋಣ, ಹೆಣ್ಣಿನ ಋಣ, ದೈವ ಋಣ, ಮಾತೃಋಣ, ಪಿತೃಋಣ, ಭಾತೃಋಣ, ಯಾರದೇ ಒಂದು ಯಾವುದೇ ಋಣಗಳಿಂದ ನಾವು ವಿಮುಕ್ತರಾದಾಗ, ಯಾರದೇ ಋಣಗಳನ್ನು ಇಲ್ಲಿಟ್ಕೊಳ್ಳದೆ ಎಲ್ಲ ಋಣಗಳನ್ನು ತೀರಿಸಿದವರಿಗೆ ಮಾತ್ರ ಸ್ವರ್ಗ ಪ್ರಾಪ್ತಿ ಆಗುವಂತಹದ್ದು, ಮುಕ್ತಿ ದೊರಕುವಂತಹದ್ದು. ಅದಕ್ಕೋಸ್ಕರ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಸಮಸ್ತ ಜನತೆಯೇ, ನೀವು ಈ ಸತ್ಯವನ್ನು ಅರ್ಥಕೋಬೇಕು. ಯಾರದೇ ಒಂದು ಹಂಗಿನಲ್ಲಿ, ಯಾರದೇ ಒಂದು ಋಣದಲ್ಲಿ ನಾವು ಬದುಕಬಾರ್ದು. ನಾನು ಯಾರು ಮೊದಲು ಅರ್ಥ ಮಾಡ್ಕೊಳ್ಳಿ. ನಾನೇ ದೈವ, ಇದು ದೇಹ ಅನ್ನುವಂತಹ ಸ್ಥೂಲ ಶರೀರದಲ್ಲಿ ಸೂಕ್ಷ್ಮ ಶರೀರವಾಗಿ ಮಹಾಪಂಚಭೂತಗಳಲ್ಲಿ ಈ ಆತ್ಮ ಇರುತ್ತೆ. ಈ ಆತ್ಮ ಇಲ್ಲಿಗೆ ಈ ಜನ್ಮಕ್ಕೆ ಬರೋದಕ್ಕೆ ಕಾರಣ ಇರ್ತದೆ. ಕಾರಣ ಏನು? ಎಲ್ಲ ಋಣಗಳನ್ನು ಸಂದಾಯ ಮಾಡಿ ಮುಗಿಸಿ ಈ ದೇಹವನ್ನು, ಸ್ಥೂಲ ಶರೀರವನ್ನು ಬಿಟ್ಟರೆ ನಿಮಗೆ ಮುಕ್ತಿ ಸಿಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಈ ಒಂದು ಮಾಯೆಗೆ ಒಳಗಾಗಬಾರ್ದು. ಮಣ್ಣಿನ ಆಸೆ, ಹೆಣ್ಣಿನ ಆಸೆ, ಬೇರೆಯವ್ರದ್ದು ಆಸ್ತಿ, ಹಣ, ಅಂತಸ್ತು, ಐಶ್ವರ್ಯ, ಹಣ, ಕಾಸು ಯಾವುದೇ ಆಗಲಿ, ದೈವ ಋಣ, ಮಾತೃಋಣ, ಪಿತೃಋಣ, ಭಾತೃಋಣ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಕ್ಕ ತಂಗಿಯರ ಒಂದು ಋಣಗಳಿರ್ತದೆ, ಅಣ್ಣ ತಮ್ಮಂದಿರ ಋಣಗಳಿರ್ತದೆ, ಬಂಧು ಬಾಂಧವರ ಋಣಗಳಿರ್ತದೆ. ಹಾಗಾಗಿ ಯಾರದೇ ಋಣಗಳನ್ನು ಇಟ್ಕೊಳ್ಳದೆ ಎಲ್ಲರ ಋಣಗಳನ್ನು ಸಂದಾಯ ಮಾಡಿ ನೀವು ಯಾವಾಗ ದೇಹ ತ್ಯಾಗ ಮಾಡ್ತೀರೋ ಆವಾಗ ಮಾತ್ರ ಸ್ವರ್ಗ ಪ್ರಾಪ್ತಿ. ಯಾವಾಗ ಈ ಮನುಷ್ಯ ಋಣಗಳನ್ನು ಇಟ್ಕೊಂಡು ಈ ಭ್ರಮೆ ಮತ್ತು ಮಾಯೆಯಲ್ಲಿ ಸಿಗಾಕೊಂಡಿರ್ತಾನೋ ಆ ನಂತರದಲ್ಲಿ ನಿಮಗೆ ಈ ದೇಹವನ್ನು ಬಿಟ್ಟ ತಕ್ಷಣ ಮತ್ತೊಂದು ಶರೀರಕ್ಕೆ ನೀವು ಬರಬೇಕಾಗ್ತದೆ. ಅಂದರೆ ಪುನರ್ ಜನ್ಮಗಳು ಬರಬೇಕಾಗ್ತದೆ. ಅದೇ ನರಕ. ಇಲ್ಲಿ ನರಕ ಅನ್ನುವುದು ಬೇರೆ ಇಲ್ಲ, ಸ್ವರ್ಗ ಅನ್ನುವುದು ಬೇರೆ ಪ್ರಪಂಚ ಇಲ್ಲ, ಬೇರೆ ಲೋಕಗಳಿಲ್ಲ. ನರಕ ಅನ್ನುವುದು ಮತ್ತೆ ಇನ್ನೊಂದು ಜನ್ಮದಲ್ಲಿ ಬಂದರೆ ಅದೇ ನರಕ. ಮತ್ತೆ ನೀವು ಎಲ್ಲ ಋಣಗಳನ್ನು ಮುಗಿಸಿ ನೀವು ದೇಹತ್ಯಾಗ ಮಾಡಿದ್ರೆ ನಿಮಗೆ ಮತ್ತೆ ಇನ್ಯಾವುದೇ ಜನ್ಮಗಳಿರುವುದಿಲ್ಲ. ನಿಮಗೆ ಇದನ್ನೇ ಹೇಳೋದು ಆನಂದಮಯ ಕೋಶ. ಕೊನೆಯದಾಗಿ ಮಹಾದಾನಂದ. ಯಾಕೆಂದರೆ ದೇಹಕ್ಕೆ, ಈ ಆತ್ಮಕ್ಕೆ ದೇಹ ಅನ್ನೋದಿದ್ದಾಗ ಮಾತ್ರ ಅದಕ್ಕೆ ರೋಗ, ರುಜಿನ, ನೋವು, ದುಃಖ, ಹಸಿವು, ನೀರಾಡಿಕೆ, ಬಾಯಾರಿಕೆ, ಇದೆಲ್ಲ ಭವಬಂಧನಗಳು ಬರೋದು. ದೇಹನೇ ಇಲ್ಲ ಅಂದಾಗ ನಿಮಗೆ ಆನಂದಮಯ ಕೋಶದಲ್ಲಿ ಮಹಾಪಂಚಭೂತಗಳಲ್ಲಿ ಒಂದಾಗಿರ್ತೀರಿ, ದೈವಿ ಸ್ವರೂಪಗಳಾಗಿರ್ತೀರಿ. ಹಾಗಾಗಿ ಋಣಗಳನ್ನು ಸಂದಾಯ ಮಾಡ್ಕೋಬೇಕು. ಹಾಗಾಗಿ ನನ್ನ ಋಣವು ಕೂಡ ನನ್ನ ತಂದೆ ತಾಯಿ, ನಾನು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ, ದೈವ ಋಣವನ್ನು ತೀರಿಸ್ತಾ ಇದ್ದೀನಿ ನನ್ನ ಸೇವೆಗಳ ಮುಖಾಂತರ. ಮತ್ತು ತಂದೆ ತಾಯಿಗಳ ಋಣವನ್ನು, ಮತ್ತು ನಮ್ಮ ಭಾತೃವಾದಂತಹ ನನ್ನ ಅಕ್ಕನಾದಂತಹ ಲೀಲಾವತಿಯ ಋಣಗಳನ್ನು ತೀರಿಸಬೇಕು. ಆ ಋಣಗಳನ್ನು ತೀರಿಸಬೇಕು ಅಂದರೆ ಅವರು ನಿಮಗೆ ಮೂರನೇ ಕ್ವಶನ್ನು ತುಂಬ ಜನರ ಪ್ರಶ್ನೆ ಆಗಿತ್ತು. ಸೊ ಹಾಗಾಗಿ ನಾವು ಅಲ್ಲಿ ಫೋಟೋ ಇಟ್ಟಿರೋದು ಕಾರಣ ಏನಂದರೆ ಸದಾ ಕಾಲ ಅವರ ನೆನಪು ನಮ್ಮಲ್ಲಿ ಇರಲಿ ಅನ್ನುವ ಕಾರಣಕ್ಕೋಸ್ಕರ ಅಷ್ಟೇ. ಇಲ್ಲಿ ಏನು ನಾವು ನೈವೇದ್ಯ ಇಟ್ಟಿದ್ದೀವಿ, ನೈವೇದ್ಯವನ್ನು ಸತ್ತವರು ಬಂದು ತಿನ್ನುವುದಿಲ್ಲ. ಯಾಕೆ ಅಂದರೆ ಅವರಿಗೆ ದೇಹ ಇಲ್ಲ. ದೇಹ ಇದ್ದಾಗ ಮಾತ್ರ ಅನ್ನಮಯ ಕೋಶಕ್ಕೆ ಮಾತ್ರ ಅನ್ನದ ಅಗತ್ಯ ಇರ್ತದೆ. ಹಾಗಾದರೆ ನೀವು ಯಾಕೆ ಎಡೆ ಇಟ್ಟಿದ್ದೀರಿ? ಎಡೆ ಮತ್ತು ಪಿಂಡ ಇದರ ಅರ್ಥ ನೀರು ಮತ್ತು ಆಹಾರ ಅಂತ. ಯಾಕೆ ಇಟ್ಟಿದ್ದೀವಿ ಅಂದರೆ ಅವರು ಹಲವಾರು ಋಣಗಳನ್ನು ತೀರಿಸದೆ ಏನಾದರೂ ದೇಹ ಬಿಟ್ಟಿದ್ರೆ ಅವರು ಮತ್ತೊಂದು ಜನ್ಮದಲ್ಲಿ, ಯಾವುದೇ ಜನ್ಮದಲ್ಲಿ ಇರಲಿ, ಆ ಜನ್ಮದಲ್ಲಿ ಅವರು ಹೋಗಿ ಸೇರಿಕೊಂಡಿರ್ತಾರೆ. ಅದಕ್ಕೆ ಕಾರಣ ಇರ್ತದೆ, ಬೇರೆ ಒಂದು ದೇಹದಲ್ಲಿ ಸೇರಿಕೊಂಡಿರ್ತಾರೆ. ಆ ದೇಹದಲ್ಲಿ ಅವರು ಇದ್ದಾಗ, ಹೌದು, ಯಾವುದೇ ದೇಹ ಇರ್ಬೋದು, ಪ್ರಾಣಿ, ಪಕ್ಷಿ, ಜಲಚರಗಳು, ಉಭಯವಾಸಿಗಳು, ಯಾವುದೇ ಮಾನವಾದಿ ಅದು ಯಾವುದೇ ಜನ್ಮದಲ್ಲಿ ಅವರು ಮತ್ತೆ ಹುಟ್ಟಿದಾಗ, ಅಲ್ಲಿ ಮತ್ತೆ ಈ ಆತ್ಮ ಇನ್ನೊಂದು ದೇಹದಲ್ಲಿ ಸೇರಿಕೊಂಡಾಗ ಅಲ್ಲಿ ಅವರಿಗೆ ನೀರು, ಆಹಾರದ ಕೊರತೆ ಬರಬಾರ್ದು, ಆಹಾರದ ಕೊರತೆ, ನೀರಿನ ಕೊರತೆ ಬರಬಾರ್ದು. ಅವರು ಸದಾಕಾಲ ಅನ್ನ ನೀರು ಸಿಗಬೇಕು. ಯಾಕೆಂದರೆ ಅವರ ಋಣಗಳು ನಮ್ಗೆ ಇನ್ನೂ ಬಾಕಿ ಇದ್ದರೆ, ಅವರಿಂದ ನಮ್ಮ ಋಣಗಳಿದ್ದರೆ ಆ ಋಣವನ್ನು ಸಂದಾಯ ಮಾಡೋದಕ್ಕೋಸ್ಕರ, ಆ ಋಣನೂ ತೀರಿಸೋದಕ್ಕೋಸ್ಕರ ಅವರು ಯಾವುದೇ ಜನ್ಮಗಳಲ್ಲಿ ಇರಲಿ, ನಿಮಗೆ ಸ್ವರ್ಗ ಪ್ರಾಪ್ತಿಯಾದ ಋಣಗಳ ಸಂದಾಯ ಮಾಡ್ಕೊಂಡು ಪ್ರಾಪ್ತಿಯಾದರೆ ಅವಶ್ಯಕತೆ ಇರುವುದಿಲ್ಲ. ಅವರು ಸಪೋಸ್ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗದೆ, ಅವ್ರಿಗೆ ಮುಕ್ತಿ ಸಿಗದೆ ಮತ್ತೆ ಇನ್ನೊಂದು ಜನ್ಮದಲ್ಲಿ ಬಂದಾಗ ನಾವು ಕರ್ತೃಗಳು ಏನು ಅಂತ ಹೇಳಿರ್ತೀವಿ, ಇದ್ದವರು, ಅದು ಮಕ್ಕಳಾಗಬಹುದು, ಅಣ್ಣ ತಮ್ಮಂದಿರಾಗಬಹುದು, ಅಕ್ಕ ತಂಗಿಯರ್ಬಹುದು, ಬಂಧು ಬಾಂಧವರಿರಬಹುದು, ಅವರ ಋಣಗಳನ್ನು ತೀರಿಸುವುದಕ್ಕೋಸ್ಕರ ಅವರು ಬೇರೆ ಜನ್ಮಗಳಲ್ಲಿ ಇದ್ದಾಗಲೂ ಕೂಡ ನಾವು ಈ ಅಷ್ಟ ದಿಕ್ಪಾಲಕರಲ್ಲಿ, ಈ ಮಹಾಪಂಚಭೂತಗಳಲ್ಲಿ, ಅಷ್ಟ ವಸುಗಳಲ್ಲಿ, ಈ ಮಹಾಪಂಚಭೂತಗಳಲ್ಲಿ ನಾವು ಬೇಡಿಕೊಂಡು, ಸೊ ಪ್ರಸಾದ ನೈವೇದ್ಯ ಮಾಡೋದು ಸುಮ್ಮನೆ ಅಲ್ಲ, ಅವರ ಆವಾಹನೆ ಮಾಡಿ, ಸೊ ಅವರು ಯಾವುದೇ ಜನ್ಮದಲ್ಲಿ ಇರಲಿ, ಅವ್ರಿಗೆ ಅನ್ನ ಆಹಾರವನ್ನು ದಯಮಾಡಿ ಇಲ್ಲಿ ಇಟ್ಟಂತಹ ಅನ್ನ ಆಹಾರವನ್ನು, ಆ ಎನರ್ಜಿಯನ್ನು, ಅಂದರೆ ಎಲ್ಲ ಇಲ್ಲೇ ಇರ್ತದೆ ಕರೆಕ್ಟು, ಅದರಲ್ಲಿರುವಂತಹ ಅನ್ನಮಯ ಕೋಶದಲ್ಲಿರುವಂತಹ ಅನ್ನ ಬ್ರಹ್ಮ ಅಂತ ಹೇಳ್ತೀವಲ್ಲ, ಆ ಬ್ರಹ್ಮ ಅನ್ನುವಂತಹ ಎನರ್ಜಿಯನ್ನು ಅವರಿಗೆ ಅಲ್ಲಿ ಕೊಡಿ ಅಂತ ನಾವು ಆ ದೇವಗಳಲ್ಲಿ, ಆ ದೈವಗಳಲ್ಲಿ ನಾವು ಪ್ರೇಯರ್ ಮಾಡಿಕೊಂಡಾಗ, ಕೋರಿಕೊಂಡಾಗ ಖಂಡಿತ ನಾವು ಯಾರ ಹೆಸರೇಳು ಮಾಡ್ತೀವೋ ಅವ್ರು ಯಾವುದೇ ಜನ್ಮದಲ್ಲಿರಲಿ ಅವ್ರಿಗೆ ನಮ್ಮ ಈ ದೈವಗಳಲ್ಲಿ ನಾವು ಪ್ರೇಯರ್ ಮಾಡಿಕೊಂಡಾಗ, ಪ್ರಾರ್ಥಿಸ್ಕೊಂಡಾಗ, ಸೊ ನಮ್ಮ ಋಣಗಳನ್ನು ನಾವು ಸಂದಾಯ ಮಾಡಿದಾಗ ಆಗ್ತದೆ. ಅದು ಸತ್ಯನೂ ಹೌದು. ಹಾಗಾಗಿ ಅವರು ಯಾವುದೇ ಜನ್ಮಗಳಲ್ಲಿ ಇರಲಿ, ಅವ್ರಿಗೆ ಅನ್ನ ಆಹಾರದ ಕೊರತೆ ಯಾವತ್ತೂ ಎಂದೂ ಆಗುವುದಿಲ್ಲ. ಹಾಗಾಗಿ ನಮ್ಮ ಋಣಗಳು ಕೂಡ ನಾವು ಋಣವನ್ನು ಸಂದಾಯ ಮಾಡಿಕೊಂಡಂತಹ ಪುಣ್ಯ ನಮಗೂ ಸಿಗ್ತದೆ, ಅವ್ರಿಗೂ ಕೂಡ ಅವು ಒಂದು ಅನ್ನ ನೀರು ಸಿಗ್ತದೆ. ಈ ಕಾರಣಕ್ಕೋಸ್ಕರವಾಗಿ ನಾವು ಅವರಿಗೆ ಎಡೆಯನ್ನು ಇಡುವಂತಹ ಕಾರ್ಯವನ್ನು ಮಾಡಬೇಕು. ಇನ್ನು ಕೆಲವರು ಪ್ರಶ್ನೆ ಏನಪ್ಪ ಅಂದರೆ, ಸೊ ಅವರ ಸತ್ತ ದಿನ ಅವರಿಗೆ ಎಡೆ ಇಡಬೇಕಾ, ಅಂದರೆ ಅನ್ನ ನೀರನ್ನು ಕೊಡಬೇಕಾ ಅಂತ ಅರ್ಥ. ನೋ, ಆ ಥರ ಏನಿಲ್ಲ. ನೀವು ಪ್ರತಿದಿನ ನೀವು ಊಟ ಮಾಡುವ ಸಮಯದಲ್ಲಿ ಅವರ ಹೆಸರಿಗೆ ನೀವು ಈ ಮಹಾಪಂಚಭೂತಗಳಲ್ಲಿ ಬೇಡಿಕೊಂಡು ನೀವು ನಿಮ್ಮ ಈ ಒಂದು ಸ್ಥೂಲ ಶರೀರಕ್ಕೆ ನೀವು ಅನ್ನವನ್ನು ಸೇವನೆ ಮಾಡುವಾಗ ನೀವು ಈ ಅನ್ನ ಬ್ರಹ್ಮವನ್ನು ಕೈಯಲ್ಲಿ ಹಿಡ್ಕೊಂಡು ಸೊ ಈ ಮಹಾಪಂಚಭೂತಗಳಲ್ಲಿ ಪ್ರೇಯರ್ ಮಾಡಿ, ಸೊ ನಮ್ಮ ಸೊ ದೈವ ಋಣ, ಪಿತೃಋಣ, ಮಾತೃಋಣ, ಭಾತೃಋಣ, ಬೇರೆ ಯಾವುದೇ ಋಣಗಳಿದ್ರು ಸೊ ದೇಹವನ್ನು ಬಿಟ್ಟಂತಹ ಎಲ್ಲ ಆತ್ಮಗಳಿಗೂ ಸೊ ದಯಮಾಡಿ ಈ ಅನ್ನ ಪ್ರಸಾದವನ್ನು, ಈ ಅನ್ನ ಬ್ರಹ್ಮ, ಈ ನೀರು ಅನ್ನವನ್ನು ದಯಮಾಡಿ ನೀವು ಅವರಿಗೆ ತಲುಪಿಸಿ. ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವರಿಗೆ ಅನ್ನ ನೀರಿನ ಕೊರತೆ, ಹಸಿವಿನ ಕೊರತೆ ಆಗಬಾರ್ದು. ದಯಮಾಡಿ ನಾವು ಈ ಪ್ರಸಾದವನ್ನು ನಾವು ದೇವರಿಗೆ ಹೇಗೆ ನೈವೇದ್ಯ ಮಾಡಿ ಕಣ್ಣು ಹೊತ್ಕೊಂಡು ಪ್ರೇಯರ್ ಮಾಡಿಕೊಂಡು ಅನ್ನವನ್ನು ಸೇವನೆ ಮಾಡ್ತೀವೋ ಅದೇ ರೀತಿ ಅವ್ರಿಗೂ ಪ್ರೇಯರ್ ಮಾಡಿಕೊಂಡು ಸೊ ಆ ನೈವೇದ್ಯವನ್ನು ಹೀಗೆ ಮಾಡಿ ಆ ನಂತರದಲ್ಲಿ ನಾವು ಸೇವನೆ ಮಾಡಿದ್ರೆ ಖಂಡಿತ ಪ್ರತಿದಿನವೂ ಕೂಡ ನೀವು ಸೊ ನಿಮಗೆ ಸಲ್ಲಬೇಕಾದವ್ರಿಗೆ ಅದು ಸಲ್ಲುತ್ತೆ. ಅದನ್ನು ಪ್ರತಿ ದಿವಸ ಮಾಡ್ಬೋದು. ಪ್ರತಿ ದಿವಸ ನೀವು ತಿನ್ನುವಂಥ ಆಹಾರ ನೀವು ತಿನ್ನೋಕ್ಕಿಂತ ಮುಂಚಿತವಾಗಿ ದೈವಗಳಿಗೆ ಮತ್ತು ಇವರೆಲ್ಲರಿಗೂ ಕೂಡ ನೀವು ನೈವೇದ್ಯವನ್ನು ಮಾಡಿ ಆನಂತರ ನೀವು ಈ ಸ್ಥೂಲ ಶರೀರಕ್ಕೆ, ಈ ಅನ್ನಮಯ ಕೋಶಕ್ಕೆ ನೀವು ಅನ್ನವನ್ನು ಸೇವನೆ ಮಾಡಬಹುದು. ಇನ್ನೂ ಕೆಲವರ ಪ್ರಶ್ನೆಗಳಿದೆ. ಸೊ ಆ ಮೆಸೇಜಲ್ಲಿ ನೋಡಿದ್ದೀನಿ ನಾನು. ಸೊ ಏನಪ್ಪ ಅಂದರೆ, ವರ್ಷಕ್ಕೆ ಒಂದ್ಸರಿ ಮಹಾಲಯ ಅಮಾವಾಸ್ಯೆಯಲ್ಲಿ ಅವ್ರಿಗೆ ಈ ಪಿಂಡ ಪ್ರದಾನ ಅಂದರೆ ಈ ಅನ್ನ ನೀರನ್ನು ಕೊಡಬಹುದಾ ಅಂತೇಳಿ. ಅವತ್ತೇ ಕೊಡಬೇಕು ಅಂತ ಏನಿಲ್ಲ. ಯಾಕೆ ಅಂದರೆ ಅದೊಂದು ದಿನ ಯಾಕೆ ಮಾಡಿದ್ದಾರೆ ಮಹಾಲಯ ಅಮಾವಾಸ್ಯೆ ಅಂದರೆ, ಈ ಮನುಷ್ಯ ಈ ಭ್ರಮೆಯ ಒಳಗಡೆ ಮುಳುಗೋಗಿಸ್ತಾನೆ, ಯಾವಾಗಲೂ ಅವನ ಕೆಲಸ ಕಾರ್ಯದಲ್ಲೇ ನಿರತನಾಗಿರ್ತಾನೆ. ಹಾಗಾಗಿ ಈ ಋಣಗಳೆಲ್ಲ ಮರೆತುಬಿಟ್ಟಿರ್ತಾನೆ. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ದಿನ ಆದರೂ ಮಹಾಲಯ ಅಮಾವಾಸ್ಯೆ ಅನ್ನೋದ ದಿನವನ್ನು ನೆನಪು ಮಾಡಿಕೊಂಡು ಆ ದಿನನಾದರೂ ಇವರ ಋಣಗಳನ್ನು ತೀರಿಸ್ಕೊಳ್ಳಿ, ಅವರಿಗೆ ಅನ್ನಾಹಾರವನ್ನು ಕೊಡಲಿ ಅನ್ನುವಂತಹ ಉದ್ದೇಶದಿಂದ ನಿಮಗೆ ಮಹಾಲಯ ಅಮಾವಾಸ್ಯೆ ಅಂತ ಮಾಡಿರುವಂತಹದ್ದು. ನೀವು ಪ್ರತಿದಿನವೂ ಕೂಡ ಬೇಕಾದರೆ ನಾನು ಹೇಳಿದ ರೀತಿಯಲ್ಲಿ ಕೊಡ್ಬೋದು, ಅಥವಾ ನನಗೆ ಆಗೋದಿಲ್ಲ, ಸೊ ನಾನು ಈ ಭ್ರಮೆಯಲ್ಲಿ ಮುಳುಗೋಗ್ಬಿಟ್ಟಿದ್ದೀನಿ ಸೊ ಅನ್ನುವಂತಹವರು ನೀವು ವರ್ಷಕ್ಕೊಂದ್ಸಾರಿ ಮಹಾಲಯ ಅಮಾವಾಸ್ಯೆ ದಿವಸ ಬೇಕಾದರೆ ಮಾಡಬಹುದು. ಅವರು ಸತ್ತ ದಿನನೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಎಲ್ಲ ಡೌಟ್ಗಳು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಬೇರೆ ಏನಾದರೂ ಅನುಮಾನಗಳಿದ್ದರೆ ಅಥವಾ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ನೀವು ಕಾಮೆಂಟ್ಸ್ ಮಾಡಬಹುದು, ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಓಂ ಸರ್ವಜನೋ ಸುಖಿನೋ ಭವಂತು. ಓಂ ಗುರುಭ್ಯೋ ನಮಃ. ಓಂ ಮಹಾಪಂಚಭೂತ ದೈವೇ ನಮಃ.